ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ.
ಗೊತ್ತಿಲ್ಲ ಅಂತ ಹಿರಿಯರೇ ಒಂದು ನಿಮಿಷ. ಅವ್ರು ಸರ್, ಅವ್ರಿಗೆ ಉರ್ದು ಭಾಷೆನೇ ಗೊತ್ತಿಲ್ಲ. ಅವ್ರು ಪ್ರವಾದಿ ಬಗ್ಗೆ ಇದು ಮಾಡಿದ್ದಾರೆ, ಅವ್ರಿಗೆ ಉರ್ದು ಭಾಷೆ ಗೊತ್ತಿಲ್ಲ ಅಂತ.
ಏನು ಸರ್ ನೀವು ಮಾತಾಡ್ತಿರೋದು ನಾನು ಏನಕ್ಕೋ ಒಂದು ಸ್ವಲ್ಪ ಅರ್ಥ ಆಗ್ತಿಲ್ಲ. ಉರ್ದು ಭಾಷೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾಕೆ ಆ ಥರ ಪೋಸ್ಟರನ್ನು ಡಿಸೈನ್ ಮಾಡ್ತಾರೆ? ಆ ಬೆತ್ತಲೆ ಮೈ ಮೇಲೆ ಏನು ಹಾಕ್ಬೇಕು ಅಂತ ಗೊತ್ತು, ಉರ್ದು ಭಾಷೆ ಗೊತ್ತಿಲ್ಲ ಅಂದ್ರೆ ಅರ್ಥ ಏನು? ಇದು ಮುಸಲ್ಮಾನರು ಇದನ್ನ ನೋಡಿದ್ರೆ ದೇಶದಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದನೇ ಅವನು ಪ್ರತಾಪ್ ಸಿಂಹ ಚೇಲ ತಗೊಂಡು ಇವಾಗ ಕಾರ್ಪೊರೇಟರ್ ಎಲೆಕ್ಷನ್ಗೆ ನಿಲ್ಬೇಕು ಅಂತ ಟಿಕೆಟ್ ಆಕಾಂಕ್ಷಿ ಬೇಕು ಬೇಕು ಅಂತಾನೆ ಅವ್ನು ಮಾಡಿರೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಪರ್ಸೆಂಟೇಜು ಮುಸಲ್ಮಾನರದು ಕಡಿಮೆ ಇದೆ. ಅಲ್ಲಿ ಮುಸಲ್ಮಾನರನ್ನ ಬಿಟ್ಟು ಬೇರೆ ಹಿಂದೂಗಳ ಓಟ್ ತೊಗೊಂಡ್ಬಿಟ್ಟು ನಾನು ಕಾರ್ಪೊರೇಟರ್ ಆಗಿಬಿಡ್ತೀನಿ ಅಂದ್ಬಿಟ್ಟು ಆ ಆಸೆಯಿಂದ ಬೇಕು ಬೇಕು ಅಂತ ಈ ಒಂದು ಕೃತ್ಯವನ್ನು ಮಾಡಿರೋದು. ಮತ್ತೆ
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಇವಾಗ ಪ್ರತಾಪ್ ಸಿಂಹಂಗೆ ಮಾಡೋಕ್ಕೇನು ಕೆಲಸ ಇಲ್ಲ. ಮೊದಲಾದ್ರೂ ಒಂದು ಪದ ಇತ್ತು, ಇವಾಗ ಪದನೂ ಇಲ್ಲ. ಇವಾಗ ವರ್ತಿಸ್ತಿರುವ ವರ್ತನೆಗಳನ್ನು ನೋಡಿದ್ರೆ, ಆ BP Yatnal ಜೊತೆ ಸೇರಿ ಮಾಡ್ತಿರೋದನ್ನೆಲ್ಲ ನೋಡಿದ್ರೆ ಪಕ್ಷದಿಂದನೂ ಕಿತ್ತಿ ಬಿಸಾಕ್ತಾರೆ ಅಂತ ಹೇಳಕ್ಕೆ ಇವತ್ತೇ ಹೇಳ್ತೀನಿ, ಪ್ರತಾಪ್ ಸಿಂಹನ BJP ಪಕ್ಷದಿಂದ ಕಿತ್ತಿ ಬಿಸಾಕ್ತಾರೆ. ಯಾಕೆಂದ್ರೆ
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ಬಾಯಿ ಇದೆ ಅಂತ ಹೇಳ್ಬಿಟ್ಟು ಮನುಷ್ಯ ಹೆಂಗ್ ಮನ್ ಬಂತು ಆ ಮನುಷ್ಯನ ಮಾತಾಡಂಗಿಲ್ಲ. ಇವತ್ತು ಬಂದುಬಿಟ್ಟು ಮುಸಲ್ಮಾನರನ್ನ ನಾವು 1947ರಲ್ಲೇ ದೇಶವನ್ನು ಬರ್ದ್ಕೊಟ್ಬಿಟ್ಟಿವಿ. ಯಾರು ನೀನು ಅಪ್ಪಂದ ದೇಶ? ನೀನೇ ಬರ್ದ್ಕೊಟ್ಟೆ. ದೇಶ ಯಾರ್ದು? ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಮುಸಲ್ಮಾನರು ಹೋರಾಡಿಲ್ವಾ? ರಕ್ತ ಕೊಟ್ಟಿಲ್ವಾ? ಪ್ರಾಣ ಕೊಟ್ಟಿಲ್ವಾ? ಅವರನ್ನ ಹೋಗ್ಬಿಟ್ಟು ನಿಮ್ಮನ್ನ ನಾವು ದೇಶ ಬರ್ದ್ಕೊಟ್ಬಿಡ್ಬೇಕಾ? ಸಾಬ್ರನ್ನ ಬರ್ದ್ಕೊಟ್ಬಿಡ್ಬ ನಾವು?
ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
ನೀನು ಯಾರೋ ಹೇಳಕ್ಕೆ, ಪಾರ್ಲಿಮೆಂಟಲ್ಲಿ ಬಾಂಬ್ ಇಡಕ್ಕೆ ಪಾಸ್ ಕೊಟ್ಟ ಉಗ್ರ ನೀನು. ನೀನು ಬಂದ್ಬಿಟ್ಟು ಇವತ್ತು ಮುಸಲ್ಮಾನರನ್ನ ಪ್ರಶ್ನೆ ಮಾಡ್ತೀಯಾ? ಈ ದೇಶಕ್ಕೋಸ್ಕರ, ಈ ಭೂಮಿಗೋಸ್ಕರ ಪ್ರಾಣ ರಕ್ತ ಕೊಟ್ಟು ಸ್ವಾತಂತ್ರ್ಯ ಹೋರಾಟ ಮಾಡಿದವ್ರು ನಾವು. ಈ ಸ್ವಾತಂತ್ರ್ಯ ಹೋರಾಟದ ಮಹಾತ್ಮ ಗಾಂಧಿಯವರ ಕರೆಯನ್ನ ಬಹಿಷ್ಕರಿಸಿದಷ್ಟೇ ಅಲ್ಲ, ಬ್ರಿಟಿಷರನ್ನ ಹೋಗಿ ಯಾರ್ಯಾರು ಸ್ವಾತಂತ್ರ್ಯದಲ್ಲಿ ಹೋರಾಟದಲ್ಲಿ ಭಾಗವಹಿಸ್ತಾರೋ ಅವರ ಹೆಸರುಗಳನ್ನ ತಗೊಂಡೋಗಿ ಬ್ರಿಟಿಷರಿಗೆ ಹೇಳಿ ಅವರನ್ನ ಅರೆಸ್ಟ್ ಮಾಡಿಸ್ತಿದ್ದವ್ರು ಇವರು. ಅಲ್ಲಿ ಹೋಗ್ಬಿಟ್ಟು ಮರ್ಸಿ ಪೆಟಿಷನ್ ಬರೆದು ಬಿಟ್ಟು ನಿಮ್ಮ ನಿಷ್ಠಾವಂತ ಗುಲಾಮನಾಗಿರ್ತೀನಿ, ನಾನೇನು ನನ್ನ ಬಾಯಿಂದ ಹೇಳ್ತಿಲ್ಲ, ಆರ್ಕೈವ್ಸ್ ಎತ್ ನೋಡಿ, ಮರ್ಸಿ ಪೆಟಿಷನ್ ಅಲ್ಲಿ ಬರ್ದಿರುವಂಥದ್ದನ್ನೇ ಹೇಳ್ತಿರೋದು. ನಿಮ್ಮ ನಿಷ್ಠಾವಂತ ಗುಲಾಮನಾಗಿರ್ತೀನಿ ಅಂತ ಈ ಬ್ರಿಟಿಷ್ ಗುಲಾಮರ ಚೇಲಾಗಳು ಮುಸಲ್ಮಾನರನ್ನ ಇವತ್ತು ರಾಷ್ಟ್ರೀಯತೆಯ ಪಾಠ ಹೇಳ್ಕೊಡ್ತಾರ? ನಮ್ಮ
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ದೇಶ ಬರ್ಕೊಟ್ಬಿಡ್ಬೇಕಾ ಇವ್ರಿಗೆ? ಯಾರು ಇವನ್ ಹೇಳಕ್ಕೆ? ಮೊದಲು ಇವ್ರ ಮೇಲೆ ಕೇಸಸ್ ಇಲ್ವಾ? ಇವತ್ತು ಈ ಮಕ್ಕಳ ಮೇಲೆ ಏನೇನ್ ಕೇಸ್ ಇದೆಯೋ ಅದೇ ಕೇಸಸ್ಸು ಇದೇ ಪ್ರತಾಪ್ ಸಿಂಹನ್ ಮೇಲೆ ಐದೈದು ಸಲ ಆಗಿದೆ. ಐದೈದು ಸಲ ಪೊಲೀಸ್ನವ್ರ ಜೊತೆ ಸರಿಯಾಗಿ ವರ್ತಿಸಿಲ್ಲ, ಪೊಲೀಸವ್ರ ಮೇಲೆ ಹಲ್ಲೆ ಮಾಡ್ದ, ಪೊಲೀಸ್ನವ್ರ ಮೇಲೆ ಗಾಡಿ ಓಡಿಸ್ಕೊಂಡು ಹೋಗಕ್ಕೆ ಪ್ರಯತ್ನ ಪಟ್ಟು ಬ್ಯಾರಿಕೇಡಿಗೆ ಡಿಕ್ಕಿ ಇಟ್ಕೊಂಡು ಓಡೋಗಿದ್ದು, ಇದೆಲ್ಲ ನಾವು ಮರ್ತೋಗಿದ್ದೀವ? ನೀವು ಯಾವ ನೈತಿಕತೆಯಿಂದ ಬಂದ್ಬಿಟ್ಟು ಮಾಧ್ಯಮದ ಮುಂದೆ ಹಿಂಗೆ ಹಂಗೆ ಅಂತ ಮಾತಾಡೋಕ್ಕೆ? ನಿಮ್ಮ ಸರ್ಕಾರಗಳಿದ್ದಾಗ ನೀವು ಹೆಂಗ್ ನಡ್ಕೊಂಡ್ರಿ? ಇವತ್ತೆತ್ತರೆ ಇದು ಬ್ಯಾನ್, ನಾಳೆ ಅದು ಬ್ಯಾನ್, ನಾಳೆ ಅಲ್ಲಿ ಗಲಾಟೆ ಇಲ್ಲಿ ಗಲಾಟೆ, ಅವನ್ ಕೊಲೆ ಆಯ್ತು ಇವನ್ ಕೊಲೆ ಆಯ್ತು ಅವನ್ ಕೊಲೆ ಆಯ್ತು ಅಂತ ಇವರಿಬ್ಬರು ಕೊಲೆ ಆಯ್ತು, ಇದೆಲ್ಲ ನಾವು ನೋಡಿಲ್ವಾ?
ಯಾವ ಇವೆಲ್ಲ?
It is not makes no sense.
ಇವತ್ತು ಬಂದ್ಬಿಟ್ಟು ತಾಲಿಬಾನಿ ಸರ್ಕಾರ. ಅರೆ, ಈ ಪವಿತ್ರ ನಮ್ಮ ರಾಜ್ಯಕ್ಕೆ ನೀವು ಯಾವ ದೇಶದಿಂದ ಓಲೈಸ್ತಿದ್ದೀರಿ? ನಿಮಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವ್ರನ್ನ ನಾವೇ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡ್ತಿದ್ವಿ. ಇವತ್ತು ಕರ್ನಾಟಕ ರಾಜ್ಯವನ್ನ ಅಫ್ಘಾನಿಸ್ತಾನಿಗೆ ಓಲೈಸಿ ಇದು ತಾಲಿಬಾನ್ ಸರ್ಕಾರ ನಡೀತಾ ಇದೆ. ಇದಕ್ಕೆ ನಿಮಗೆ ಹೊಟ್ಟೆ ಉರಿ ಎಲ್ಲ ನಿಮಗೆ ಮನಸ್ಸು ನೋವಲ್ವಾ? ಯಾರು ಪ್ರಶ್ನೆ ಮಾಡಬಾರ್ದಾ ಇದು? ಪ್ರತಾಪ್ ಸಿಂಹನ್ಗೆ ಒಂದು ಸಿಂಪಲ್ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲು ನೀವು ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡ್ಕೊಂಡ್ಬಿಡ್ಬೇಕು. ನೀವು ನೋಡ್ಕೊಂಡು ಆಮೇಲೆ ಮಾತಾಡಬೇಕು. ಯಾವ ನೈತಿಕತೆಯಿಂದ ಇವತ್ತು ಬಂದ್ಬಿಟ್ಟು ನೀವು ಹೇಳ್ತೀರಾ ಪೊಲೀಸ್ನವ್ರನ್ನ ಗೌರವಿಸಿ ಅಂತ? ಐದೈದು ಸಲ ನಿಮ್ಮ ಮೇಲೆ ಇದೇ ಕೇಸಸ್ ಆಗ್ಬಿಟ್ಟು ಇದೇ ಸೆಕ್ಷನ್ಸ್ ನಿಮ್ಮ ಮೇಲೂ ಇದೆ. ನಿನ್ನೆ ಮೌಲಿ ಸಾಬ್ ಸಿಕ್ಕಾಕೊಂಡ್ರಲ್ಲ, ಅವ್ರ ಮೇಲೆ ಏನೇನು ಸೆಕ್ಷನ್ಸ್ ಹಾಕಿದಾರಲ್ಲ ಅದೇ ಸೆಕ್ಷನ್ಸ್ ಐದೈದು ಸಲ ಪ್ರತಾಪ್ ಸಿಂಹನ್ ಮೇಲೆ ಹಾಕಿದ್ದಾರೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇದೇ ಕರ್ನಾಟಕ ರಾಜ್ಯ ಪೊಲೀಸ್, ಇದೇ ಉದಯಗಿರಿ ಠಾಣೆ ಇಲ್ವಾ? ಮಾಧ್ಯಮ ಮಿತ್ರರ ಮೇಲೆ ಹಲ್ಲೆ ಮಾಡಿಲ್ವಾ? ನೀವ್ ಹೆಂಗ್ ವರ್ತಿಸ್ಕೊಂಡಿರ? ಇವತ್ತು ಆ ಮಕ್ಕಳನ್ನ ಪಾಠ ಹೇಳ್ಬೇಕಾ? ಅವ್ರಿಗೆ ಸರಿಯಾದ ಟೈಮಲ್ಲಿ ಪಾಠ ಹೇಳ್ಬಿಟ್ಟಿದ್ರೆ ಇದೆಲ್ಲ ನಡೀತಾ ಇರಲಿಲ್ಲ. ಉತ್ತರ ಪ್ರದೇಶದಲ್ಲಿ ಹಂಗಾಯ್ತು. 2002ರಲ್ಲಿ ನಾವು ಪಾಠ ಕಲ್ಸಿದೀವಿ. ನೀನು ಯಾರೋ ಪಾಠ ಕಲ್ಸಕ್ಕೆ ನಮಗೆ? ನೀನು ಯಾರೋ ನಮಗೆ ಪಾಠ ಕಲ್ಸಕ್ಕೆ?
ಕುಡಿಬೇಕು, ರಕ್ತ ಕುಡಿಬೇಕು.
ಇದೆಲ್ಲ ಮಾತುಗಳು ಸುಮ್ಮನೆ. ಇವಾಗ empty mind is devil's workshop ಅಂತಾರೆ. ಅದು ಇವಾಗ ಪದದಲ್ಲಿದ್ದರು ಈ ಥರ ತರಲೆ ವ್ಯವಹಾರ ಮಾಡಿದ್ದಕ್ಕೆ ಇವತ್ತು ಪದದಿಂದ ತೆಗೆದಾಕಿದ್ರು. ಇದೇ ಥರ ವರ್ತಿಸ್ಕೊಂಡ್ರೆ ಪಕ್ಷದಿಂದ ಬಿಸಾಕ್ತಾರೆ ತೆಗೆದ್ಬಿಟ್ಟು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಅಲ್ಲಿ ಪ್ರಕ್ಷುಬ್ಧ ವಾತಾವರಣ
ಪಾನಿ ನೋಡ,
ಸರ್, ಈಗ ಮೌಲ್ಯವರು ಪ್ರಚೋದನಾಕಾರಿ ಭಾಷಣ ಕಾರಣ ಆಯಿತು.
ಕ್ರಿಯೇಟ್ ಆಗಲಿಕ್ಕೆ ಮೌಲ್ಯವರು ಪ್ರಚೋದನಕಾರಿ ಭಾಷಣ ಮಾಡಿದ್ರು, ಹಾಗಾಗಿ ಅಲ್ಲಿ ಈ ರೀತಿಯಾದ ಗಲಾಟೆಗೆ ಕಾರಣ ಆಯಿತು ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಪ್ರಚೋದನಕಾರಿ ಭಾಷಣ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ಯಾವ ಕಾರಣಕ್ಕೂ ಇದನ್ನ ಯಾರೂ ಬೆಂಬಲಿಸಕ್ಕೆ ಬಂದಿಲ್ಲ, ಓಲೈಸಕ್ಕೆ ಬಂದಿಲ್ಲ, ಅವರನ್ನು ಸಮರ್ಥಿಸಕ್ಕೂ ಬಂದಿಲ್ಲ. ಬಂದಿರೋದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಮಕ್ಕಳು, ಅವರ ಏಜಸ್ಸು 19 ವರ್ಷ, 19 ವರ್ಷ, 21, 22, ಎಲ್ಲ ಸಣ್ಣ ಸಣ್ಣ ಮಕ್ಕಳೇ ಇರೋದ್ರಲ್ಲಿ ಒಂದು ಘಟನೆ ನಡೆದಿದೆ. ಇವಾಗ ಎಲ್ಲಾದ್ರೂ ಒಂದು ಗಾಯ ಆಯಿತು ಅಂತ ಹೇಳಿದ್ರೆ ಆ ಅಂಗವನ್ನು ಕತ್ತರಿಸಿ ಬಿಸಾಕಲ್ಲ, ಆದರೆ ಆ ಗಾಯವನ್ನು ಚಿಕಿತ್ಸೆ ಮಾಡ್ತೀವಿ. ಅದೊಂದು ಪ್ರಯತ್ನ ಬೇಲ್ ತಗೊಳ್ಳೋಕ್ಕೆ ಬಂದಿದ್ದೀವಿ ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.